Hi friends, welcome back to my YouTube channel. ಇವತ್ತು ನಾವು ಮಾಡುವಂಥ ರೆಸಿಪಿ ಮಸಾಲ ಮಂಡಕ್ಕಿ. ಅದನ್ನ ಹೇಗೆ ಮಾಡೋದಂತ ನೋಡೋಣ. ಮಸಾಲ ಮಂಡಕ್ಕಿ ಮಾಡಲು ಬೇಕಾದಂಥ ಸಾಮಗ್ರಿಗಳು: ಶೇಂಗಾ, ಪುಟಾಣಿ ಹಿಟ್ಟು, ಪುಟಾಣಿ, ಜೀರಿಗೆ, ಕರಿಬೇವು ಮತ್ತು ಕಾಳು ಮೆಣಸು ಪೌಡ್ರು, ಸಕ್ಕರೆ ಪೌಡ್ರು, ಎಣ್ಣೆ, ಅರ್ಶಿನದ ಪುಡಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಖಾರದ ಪುಡಿ, ಉಪ್ಪು. ಇವಾಗ ಮಸಾಲ ಮಂಡಕ್ಕಿ ಹೇಗೆ ಮಾಡೋದಂತ ನೋಡೋಣ. ಇವಾಗ ಎಣ್ಣೆ ಕಾಯಿಸಕ್ಕೆ ಇಟ್ಟಿದ್ದೀನಿ. ಕಾದಿದೆ. ಇವಾಗ ಶೇಂಗಾ ಹುರ್ಕೊಳ್ಳೋಣ. ಇವಾಗ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಂತಿದ್ದೀನಿ ಇದನ್ನ. ಇವಾಗ ಕೆಂಪ್ ಕಲರ್ ಬಂದಿದೆ, ಇದನ್ನ ತೆಕ್ಕೊಂತೀನಿ. ಇವಾಗ ಹುರ್ಗಡ್ಲೆನ ಹುರ್ಕೊಳ್ಳೋಣ. ಮೆಂತೆ ಮತ್ತೆ ಜೀರಿಗೆನ ಹುರಿದಿಟ್ಕೊಂಡಿರೋದನ್ನ ಪೌಡರ್ ಮಾಡ್ಕೊಳ್ಳೋಣ. ಇವಾಗ ಪೌಡರ್ ಮಾಡ್ಕೊಂಡಿದ್ದೀನಿ ಇದನ್ನ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಕಾಲು ಟೀ ಸ್ಪೂನ್ ಅಷ್ಟು ಸಾಸಿವೆ ಹಾಕೊಂತಿದ್ದೀನಿ. ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕೊಳ್ಳೋಣ. ಇವಾಗ ಕರ್ಬೇವು ಹಾಕೊಳ್ಳೋಣ. ಅಷ್ಟು ಅರಿಶಿನ ಪುಡಿ ಹಾಕೊಳ್ಳೋಣ. ಎರಡು ಸ್ಪೂನ್ ಮತ್ತು ಜೀರಿಗೆ ಮತ್ತೆ ಮೆಂತೆ ಪೌಡರ್ ಹಾಕೊಳ್ಳೋಣ. ಎರಡು ಸೇರು ಅಷ್ಟು ಮಂಡಕ್ಕಿ ತಗೊಂಡಿದ್ದೀನಿ. ಇವಾಗ ಎರಡು ಟೀ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಆಗಲೇ ಮಾಡಿಟ್ಕೊಂಡಿರೋಂಥ ಮಸಾಲೆ ಆರಿದೆ. ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ.
ಮಂಡಕ್ಕಿ ಜೊತೆ ಮಸಾಲೆ ನೀಟಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಹುರಿದಿಟ್ಕೊಂಡಿರೋಂಥ ಹುರ್ಗಡ್ಲೆ ಮತ್ತೆ ಶೇಂಗಾನ ಆ್ಯಡ್ ಮಾಡ್ಕೊಳ್ಳೋಣ. ಅರ್ಧ ಟೀ ಸ್ಪೂನ್ ಅಷ್ಟು ಸಕ್ಕರೆ ಪೌಡರ್ ಹಾಕೊಳ್ಳೋಣ. ಎರಡು ಸ್ಪೂನ್ ಅಷ್ಟು ಹುರ್ಗಡ್ಲೆ ಪೌಡರ್ ಹಾಕೊಳ್ಳೋಣ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಸಾಲೆ ಮಂಡಕ್ಕಿ ರೆಡಿ ಆಗಿದೆ, ಟೇಸ್ಟ್ ಮಾಡಕ್ ಕೊಡೋಣ. ವಿಸ್ಮಯ್, ಹೇಗಿದೆ ತಿಂದು ಹೇಳಿದ್ನ?
ಚೆನ್ನಾಗಿದೆ, ಅಮೇಝಿಂಗ್.